Audio Jungle. Audio Jungle.
Sirsi ನಗರದ ತಾಲೂಕು ಆಡಳಿತ ಸೌಧದಲ್ಲಿ ನಡೆದ ರಾಜ್ಯ ಮಟ್ಟದ ಕದಂಬೋತ್ಸವದ ಪೂರ್ವಭಾವಿ ಸಭೆಯಲ್ಲಿ ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ ಅವರು ಅಧಿಕೃತವಾಗಿ ಬನವಾಸಿಯ ಕದಂಬೋತ್ಸವವನ್ನು ಏಪ್ರಿಲ್ 12 ಮತ್ತು 13ರಂದು ನಿಗದಿಪಡಿಸಲಾಗಿದೆ ಎಂದು ತಿಳಿಸಿದ್ದಾರೆ.
ಇವತ್ತು ಕದಂಬೋತ್ಸವದ ಬಗ್ಗೆ ಸಭೆಯನ್ನು ಆಯೋಜಿಸಬೇಕು ಅಂತ ನಾವೆಲ್ಲರೂ ಕೂಡ ಸೇರಿದ್ದೀವಿ. ನಮ್ಮ ಜಿಲ್ಲೆಯಲ್ಲಿ ಈ ವರ್ಷ 2025ರಲ್ಲಿ ಕದಂಬೋತ್ಸವವನ್ನು ಏಪ್ರಿಲ್ 12 ಮತ್ತೆ 13ನೇ ತಾರೀಕಂದು ಆಯೋಜಿಸಲು ನಾವು ಇಲ್ಲಿ ಸಭೆಯಲ್ಲಿ ನಿರ್ದೇಶನ ಮಾಡಿದ್ದೀವಿ. ಇದಕ್ಕೆ ಪ್ರತ್ಯೇಕವಾಗಿ ಸುಮಾರು ಸಮಿತೀಸ್ ಲಾಸ್ಟ್ ಇಯರ್ ತರ ಇರ್ತದೆ. ಒಂದು ಆಲ್ಮೋಸ್ಟ್ 8 to 10 committees ಇದೆ. ಈ ವರ್ಷ ಕೂಡ ಇದೇ ತರ ಕಮಿಟೀಸ್ ಅನ್ನು ಮಾಡಿ ಕಟ್ಟುನಿಟ್ಟಾಗಿ ಎಲ್ಲರ ಪಾರ್ಟಿಸಿಪೇಷನ್ ಇಂದ ಈ ವರ್ಷ ಚೆನ್ನಾಗಿ ಈ ಕದಂಬೋತ್ಸವವನ್ನು ಆಚರಿಸೋಣ ಅಂತ ಕೇಳ್ಕೊಳ್ತೇನೆ.
ಈ ವೇಳೆ ಮಾತನಾಡಿದ ಶಾಸಕ ಶಿವರಾಮ್ ಹೆಬ್ಬಾರ್ ಅವರು, ಪ್ರತಿ ಸಲ ಕದಂಬೋತ್ಸವದಲ್ಲಿ ಭಾಗಿಯಾದ ಕಲಾವಿದರನ್ನು ಹೊರತುಪಡಿಸಿ ಹೊಸಬರಿಗೆ ಅವಕಾಶ ಕಲ್ಪಿಸಬೇಕು ಎಂದು ಜಿಲ್ಲಾಡಳಿತಕ್ಕೆ ಸೂಚಿಸಿದರು. ನಂತರ ಮಾತನಾಡಿದ ಶಾಸಕ ಭೀಮಣ್ಣ ನಾಯ್ಕ ಅವರು, ಕಳೆದ ಸಲ ಆದಂತಹ ಸಣ್ಣ ಪುಟ್ಟ ತಪ್ಪುಗಳು ಈ ಬಾರಿ ಆಗದಂತೆ ಅಧಿಕಾರಿಗಳು ಬಹಳ ಜವಾಬ್ದಾರಿಯಿಂದ ಮುಂಜಾಗ್ರತಾ ಕ್ರಮಗಳನ್ನು ತೆಗೆದುಕೊಳ್ಳಬೇಕು. ನೀಡಿದಂತಹ ಜವಾಬ್ದಾರಿಗಳನ್ನು ಅಚ್ಚುಕಟ್ಟಾದ ರೀತಿಯಲ್ಲಿ ಅಧಿಕಾರಿಗಳು ಮಾಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಎಂದರು. ಇನ್ನು ಈ ವೇಳೆ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಜಗದೀಶ್ ಗೌಡ, ನಗರಸಭಾ ಅಧ್ಯಕ್ಷೆ ಶರ್ಮಿಳಾ ಮಾದನಗಿರಿ, ಎಸಿ ಕಾವ್ಯರಾಣಿ, ಡಿವೈಎಸ್ಪಿ ಕೆಎಲ್ ಗಣೇಶ್, ನಗರಸಭಾ ಪೌರಾಯುಕ್ತರಾದ ಎಚ್ ಕಾಂತರಾಜು, ಸಿಪಿಐ ಶಶಿಕಾಂತ್ ವರ್ಮಾ, ವಿವಿಧ ಇಲಾಖಾ ಅಧಿಕಾರಿಗಳು, ಗ್ರಾಮ ಪಂಚಾಯತ್ ಸದಸ್ಯರು ಮತ್ತು ಸಾರ್ವಜನಿಕರು ಉಪಸ್ಥಿತರಿದ್ದರು.
12 ಮತ್ತು 13.
ಸರ್, ಒಮ್ಮೆ ಅನೌನ್ಸ್ ಮಾಡಿಬಿಡಿ ಸರ್.
ಶಿರಸಿ ನಗರದ ಪಂಡಿತ್ ಸಾರ್ವಜನಿಕ ಆಸ್ಪತ್ರೆ ಬಳಿ ಚಲಿಸುತ್ತಿರುವ ಬಸ್ಸಿನಲ್ಲಿ ಕೊಲೆ ಮಾಡಿ ತಪ್ಪಿಸಿಕೊಂಡು ಓಡಿ ಹೋಗಿದ್ದ ಆರೋಪಿಯನ್ನು ಉತ್ತರ ಕನ್ನಡ ಪೊಲೀಸ್ ಅಧೀಕ್ಷಕ ಎಂ ನಾರಾಯಣ್ ಅವರ ಮಾರ್ಗದರ್ಶನದಲ್ಲಿ ಹಾಗೂ ಡಿವೈಎಸ್ಪಿ ಕೆಎಲ್ ಗಣೇಶ್ ಅವರ ನೇತೃತ್ವದ ತಂಡ ಮಿಂಚಿನ ಕಾರ್ಯಾಚರಣೆ ನಡೆಸಿ ಘಟನೆ ನಡೆದ ಒಂದು ಗಂಟೆಯಲ್ಲಿ ಆರೋಪಿಯನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇನ್ನು ಫೆಬ್ರವರಿ 19ರಂದು ಬೆಂಗಳೂರಿನಿಂದ ಧಾರ್ಮಿಕ ಕಾರ್ಯಕ್ರಮದ ನಿಮಿತ್ತ ಶಿರಸಿಗೆ ಬಂದಿದ್ದ ದಂಪತಿಗಳಾದ ಗಂಗಾಧರ್ ಮತ್ತು ಪೂಜಾ ಮುರುಡೇಶ್ವರ್ ಅವರು ಕಾರ್ಯಕ್ರಮ ಮುಗಿಸಿಕೊಂಡು ಫೆಬ್ರವರಿ 22ರ ಶನಿವಾರದಂದು ರಾತ್ರಿ 8 ಗಂಟೆಗೆ ವಾಪಸ್ ಅಂಕೋಲಾ ಬೆಂಗಳೂರು ಬಸ್ಸಿನಲ್ಲಿ ಬೆಂಗಳೂರಿಗೆ ತೆರಳುತ್ತಿರುವಾಗ ಶಿರಸಿ ಪಂಡಿತ್ ಆಸ್ಪತ್ರೆ ಹತ್ತಿರ ಅದೇ ಬಸ್ಸಿನಲ್ಲಿ ಇದ್ದ ಆರೋಪಿ ಪ್ರೀತಮ್ ಮ್ಯಾನುವಲ್ ಡಿಸೋಜಾ ಗಂಗಾಧರನ ಎದೆ ಭಾಗಕ್ಕೆ ಚಾಕುವಿನಿಂದ ಇರಿದು ಕೊಲೆ ಮಾಡಿ ಬಸ್ಸಿನಿಂದ ಇಳಿದು ಪರಾರಿಯಾಗಿದ್ದಾನೆ. ಈ ಹಿಂದೆ ಮೃತನ ಹೆಂಡತಿ ಪೂಜಾ ಮತ್ತು ಆರೋಪಿ ಪ್ರೀತಂ ಮ್ಯಾನ್ಯುವಲ್ 10 ವರ್ಷದಿಂದ ಪ್ರೀತಿಸುತ್ತಿದ್ದರು ಎಂದು ಪೊಲೀಸ್ ಮೂಲದಿಂದ ತಿಳಿದು ಬಂದಿದೆ. ಇನ್ನು ಮೃತ ಗಂಗಾಧರನೊಂದಿಗೆ ಪೂಜಾಳ ವಿವಾಹ ಕಳೆದ ವರ್ಷ 2024ರ ಆಗಸ್ಟ್ ತಿಂಗಳಿನಲ್ಲಿ ನಡೆದಿತ್ತು. ಇದೇ ಕಾರಣಕ್ಕೆ ಆರೋಪಿ ದ್ವೇಷ ಸಾಧಿಸಿ ಈ ಕೃತ್ಯವನ್ನು ಎಸಗಿದ್ದಾನೆ ಎನ್ನಲಾಗಿದೆ. ಇನ್ನು ಪ್ರಕರಣವನ್ನು ಶಿರಸಿ ನಗರ ಪೊಲೀಸ್ ಠಾಣೆಯಲ್ಲಿ ದಾಖಲಿಸಿಕೊಂಡು ಹೆಚ್ಚಿನ ಮಾಹಿತಿ ಕಲೆ ಹಾಕಲಾಗುತ್ತಿದೆ. ಕಾರ್ಯಾಚರಣೆಯಲ್ಲಿ ಸಿಪಿಐ ಶಶಿಕಾಂತ್ ವರ್ಮಾ, ನಗರ ಠಾಣೆ ಪಿಎಸ್ಐ ನಾಗಪ್ಪ ಬಿ ಸೇರಿದಂತೆ ಮುಂತಾದವರು ಪಾಲ್ಗೊಂಡಿದ್ದರು. ಸೇವಾಭಾರತಿ ಕನ್ಯಾಡಿಯವರ ನೇತೃತ್ವದಲ್ಲಿ ಶಿರಸಿಯ ಸ್ಕ್ಯಾನ್ ಸೆಂಟರ್, ರೋಟರಿ ಕ್ಲಬ್ ಶಿರಸಿ ಹಾಗೂ ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಶಿರಸಿಯವರ ಸಹಕಾರದಲ್ಲಿ ಬೆನ್ನುಹುರಿ ಅಪಘಾತಕ್ಕೊಳಗಾದವರಿಗೆ ವಸತಿಯುತ ಉಚಿತ ಆರೋಗ್ಯ ತಪಾಸಣೆ ಜಾಗೃತಿ ಶಿಬಿರ ಹಾಗೂ ಗಾಲಿ ಕುರ್ಚಿ ಜಾಥಾ ಶಿರಸಿಯ ಸ್ಕ್ಯಾನ್ ಡಯಾಗ್ನೋಸ್ಟಿಕ್ ಮತ್ತು ರಿಸರ್ಚ್ ಸೆಂಟರ್ನಲ್ಲಿ ಆಯೋಜನೆ ಮಾಡಲಾಗಿತ್ತು. ಇನ್ನು ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿ ಮಾತನಾಡಿದ ಶಾಸಕ ಭೀಮಣ್ಣ ನಾಯ್ಕ ಅವರು, ನನ್ನ ಕ್ಷೇತ್ರದಲ್ಲಿ ಇಷ್ಟೊಂದು ಜನರ ಪರಿಸ್ಥಿತಿ ಹೀಗೆ ಆಗಿದ್ದನ್ನು ಕಂಡು ನನಗೆ ತುಂಬಾ ಬೇಸರವಾಗಿದೆ. ಬೆನ್ನುಹುರಿ ದಿವ್ಯಾಂಗರ ಪರವಾಗಿ ಸದನದಲ್ಲಿ ಮಾತನಾಡುತ್ತೇನೆ ಮತ್ತು ಇವರ ಸಲುವಾಗಿ ನನ್ನಿಂದ, ನಮ್ಮ ಸರ್ಕಾರದಿಂದ ಸಹಾಯ ಹಸ್ತ ನೀಡಲಾಗುವುದೆಂದರು. ಈ ವೇಳೆ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಜಗದೀಶ್ ಗೌಡ, ಸ್ಕಾಡ್ವಿಸ್ ಮಹಿಳಾ ಸೌಹಾರ್ದ ಸಂಸ್ಥೆ ಅಧ್ಯಕ್ಷೆ Saraswati N Ravi, doctor Dinesh Hegde, doctor Krishnamurthy Bhat, Mahesh Telang, doctor Suman Hegde ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. ಮೌಲ್ಯವರ್ಧಿತ ಬೇವಿನ ಹಿಂಡಿಯುಕ್ತ ಪೋಷಕಾಂಶ ಭರಿತ ಟಿಎಂಎಸ್ ಭೂಸುರಕ್ಷಾ ಸಾವಯವ ಗೊಬ್ಬರ. ಭೂಸುರಕ್ಷಾ ಸಾವಯವ ಗೊಬ್ಬರವು ಮಣ್ಣಿನ ನೈಸರ್ಗಿಕ ರಚನೆಯನ್ನು ಕಾಪಾಡಿ ಮಣ್ಣಿನ ಜೈವಿಕ ಆರೋಗ್ಯವನ್ನು ವೃದ್ಧಿಸಿ ಗಿಡಗಳ ಬೇರಿನ ಬೆಳವಣಿಗೆಯನ್ನು ಹೆಚ್ಚಿಸುತ್ತದೆ. ಅಲ್ಲದೆ ಮಣ್ಣಿನ ನೀರು ಹಿಡಿದಿಟ್ಟುಕೊಳ್ಳುವ ಸಾಮರ್ಥ್ಯವನ್ನು ವೃದ್ಧಿಸಿ ಅಡಿಕೆಗೆ ಬೇಕಾಗುವ ಪ್ರಮುಖ ಸೂಕ್ಷ್ಮ ಪೋಷಕಾಂಶಗಳಾದ ಜಿಂಕ್ ಮತ್ತು ಬೋರಾನ್ಗಳನ್ನು ಹೆಚ್ಚಿನ ಪ್ರಮಾಣದಲ್ಲಿ ಹೊಂದಿದ್ದು ಸಾರಜನಕ, ರಂಜಕ ಹಾಗೂ ಪೊಟ್ಯಾಷ್ ಪ್ರಮಾಣ ಸಹ ಅಧಿಕವಾಗಿದೆ. ಬೇವಿನ ಹಿಂಡಿ ಹಾಗೂ ಸೂಕ್ಷ್ಮಾಣು ಜೀವಿಗಳಿಂದ ಸಮೃದ್ಧಗೊಂಡಿರುವ ಟಿಎಂಎಸ್ ಭೂಸುರಕ್ಷಾ ಸಾವಯವ ಗೊಬ್ಬರ ಬಳಸಿ ಅಧಿಕ ಇಳುವರಿ ಪಡೆಯಿರಿ. ಸಂಪರ್ಕಿಸಿರಿ ಟಿಎಂಎಸ್ ಶಿರಸಿ ಕೃಷಿ ವಿಭಾಗ, ಮೊಬೈಲ್ ನಂಬರ್ 9482844422. ನಾಡಿನ ಮೊದಲ ರಾಜಧಾನಿ ಬನವಾಸಿಗೆ 110 ಕಿಲೋ ವ್ಯಾಟ್ ಶಕ್ತಿಯ ವಿದ್ಯುತ್ ಗ್ರಿಡ್ ನಿರ್ಮಾಣಗೊಂಡು 2.5 ವರ್ಷಗಳೇ ಕಳೆದಿದೆ. ಆದರೆ ವಿದ್ಯುತ್ ಮಾರ್ಗದ ಕುರಿತು ಉಂಟಾದ ಗೊಂದಲದಿಂದಾಗಿ ಬಹುನಿರೀಕ್ಷೆಯ ಈ ಗ್ರಿಡ್ ಇನ್ನೂ ಕಾರ್ಯಾರಂಭ ಮಾಡದೇ ಉಳಿದಿತ್ತು. ಕದಂಬರ ಆಳ್ವಿಕೆಯ ವೇಳೆ ಬನವಾಸಿಯೇ ರಾಜಧಾನಿಯಾಗಿತ್ತು. ಆದಿಕವಿ ಪಂಪ ಮತ್ತೆ ಮರಿ ದುಂಬಿಯಾಗಿ ಆದರೂ ಬನವಾಸಿಯಲ್ಲಿಯೇ ಹುಟ್ಟುತ್ತೇನೆ ಎಂದಿದ್ದರು.
ಇಂತಹ ಬನವಾಸಿ ಸ್ವಾತಂತ್ರ್ಯ ನಂತರದಿಂದಲೇ ಆಳುವವರ ನಿರ್ಲಕ್ಷ್ಯಕ್ಕೆ ಒಳಗಾಗುತ್ತಲೇ ಇತ್ತು. ಸೌಲಭ್ಯಗಳ ಕೊರತೆ, ಸಾರ್ವಜನಿಕರ ಆದಾಯ ಕಡಿಮೆ ಇನ್ನಿತರ ಕಾರಣದಿಂದ ಬನವಾಸಿ ಹಿಂದುಳಿದಿದೆ. ಅರೆಮಲೆನಾಡಿನ ಬನವಾಸಿಯಲ್ಲಿ ಮಳೆಯನ್ನಾಶ್ರಯಿಸಿದ ಕೃಷಿ ಪ್ರಧಾನವಾಗಿರುವುದರಿಂದ ಅನೇಕ ತೊಡಕುಗಳು ಇದ್ದವು. ಅಂತೆಯೇ 2017ರಲ್ಲಿ ರೈತರಿಗೆ ನೆರವಾಗುವ ಸಲುವಾಗಿ ಶಾಸಕ ಶಿವರಾಮ್ ಹೆಬ್ಬಾರ್ ಬನವಾಸಿ ಕೆರೆಗಳಿಗೆ ನೀರು ತುಂಬುವ ಯೋಜನೆಯನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಂದ ಮಂಜೂರು ಮಾಡಿಸಿದ್ದರು. ಮಳೆಗಾಲದಲ್ಲಿ ಉಕ್ಕಿ ಹರಿಯುವ ವರದಾ ನದಿ ನೀರನ್ನು ಪಂಪ್ ಮಾಡಿ ಬನವಾಸಿ ಭಾಗದ ಅನೇಕ ಕೆರೆಗಳಿಗೆ ನೀರು ತುಂಬಿಸಿ ಆ ಮೂಲಕ ಇಲ್ಲಿನ ಅಂತರ್ಜಲ ಮಟ್ಟ ಏರಿಕೆ ಮತ್ತು ಬೇಸಿಗೆಯಲ್ಲೂ ರೈತರಿಗೆ ನೀರು ಲಭಿಸುವಂತೆ ಕಾರ್ಯಯೋಜನೆ ಹಾಕಿಕೊಳ್ಳಲಾಗಿತ್ತು. ಈಗ ಅದರ ಸಂಪೂರ್ಣ ಕಂಟಕಗಳು, ವ್ಯಾಜ್ಯಗಳು ಮಧುಕೇಶ್ವರನ ಆಶೀರ್ವಾದದಿಂದ ಮತ್ತು ತಾಯಿ ಮಾರಿಕಾಂಬೆ ಆಶೀರ್ವಾದದಿಂದ ಎಲ್ಲವೂ ಬಗೆಹರಿದಿವೆ. ಈಗ ಉದ್ಘಾಟನೆ ಒಂದೇ ಬಾಕಿ ಇದೆ. ಅದನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಂದ ಉದ್ಘಾಟನೆ ಮಾಡಿಸುವ ಆಶಾಭಾವನೆ ಹೊಂದಿದ್ದೇನೆ ಎಂದು ಶಿರಸಿ ತಾಲೂಕು ಆಡಳಿತ ಸೌಧದಲ್ಲಿ ಯಲ್ಲಾಪುರ ಮುಂಡಗೋಡು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶಿವರಾಮ್ ಹೆಬ್ಬಾರ್ ಅವರು ತಿಳಿಸಿದ್ದಾರೆ.
ಅವರಿಗೆ ವಿನಂತಿ ಮಾಡಿ ಆ ಕೆಲಸ ಕೂಡ ಇವತ್ತು ಆರಂಭ ಆಗ್ತಾ ಇದೆ. ಒಂದಕ್ಕೆ ಎರಡು ಪಟ್ಟು, ಒಂದಕ್ಕೆ 1 ಟು ಡಬಲ್ ಕಾಂಪನ್ಸೇಷನ್ ಕೊಡಬೇಕು ಅಂತೇಳಿ ಶಿವಮೊಗ್ಗ ಜಿಲ್ಲಾಧಿಕಾರಿಗಳು ಆದೇಶ ಮಾಡಿದ ಹಿನ್ನೆಲೆಯಲ್ಲಿ ನಿನ್ನೆ ಕಾಂಪನ್ಸೇಷನ್ ಕೂಡ ನಿಶ್ಚಯ ಆಯಿತು. ಆ ಹಿನ್ನೆಲೆಯಲ್ಲಿ ಏಪ್ರಿಲ್ 12 ಮತ್ತು 13 ನಡೀತಕ್ಕಂಥ ಕದಂಬೋತ್ಸವ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಬಂದಾಗ ಅದನ್ನು ಉದ್ಘಾಟನೆ ಮಾಡಲೇಬೇಕು ಹೇಳುವಂಥ ಒಂದು ಮಾನಸಿಕ ನಿಶ್ಚಯವನ್ನು ನಾವು ಇವತ್ತು ಮಾಡಿಕೊಂಡಿದ್ದೇವೆ. ದೈವಾನುಗ್ರಹದಿಂದ, ಮಧುಕೇಶ್ವರನ ಆಶೀರ್ವಾದದಿಂದ, ಮಾರಿಕಾಂಬೆ ಕೃಪೆಯಿಂದ ಕೆಲಸಗಳು ಮುಗಿದರೆ ನನ್ನ ಕ್ಷೇತ್ರ ಜನಕ್ಕೆ ನಿರಾತಂಕವಾಗಿ ಬದುಕೋದಕ್ಕೆ ಒಂದು ದೊಡ್ಡ ಆಶ್ರಯ ಆಗತ್ತೆ. ಅದಕ್ಕೊಂದು ನಿರ್ಣಯ ಮಾಡಿದೆ.
ವಿವೇಕಾನಂದ ಗೆಳೆಯರ ಬಳಗ, ವಿವೇಕಾನಂದ ಮಹಿಳಾ ಬಳಗ, ಶ್ರೀ ಸರ್ವಶಕ್ತಿ ಮಹಿಳಾ ಮಂಡಳಿ, ವಿವೇಕಾನಂದ ನಗರ, ಕೆಎಚ್ಬಿ ಕಾಲೋನಿ ಎಸಳೆ ಇವರ ಸಂಯುಕ್ತ ಆಶ್ರಯದಲ್ಲಿ ನಡೆದ ಶಿರಸಿ ನಮ್ಮ ಹಬ್ಬಕ್ಕೆ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ದೀಪ ಬೆಳಗಿಸುವ ಮೂಲಕ ಚಾಲನೆ ನೀಡಿದ್ದರು. ನಂತರ ಮಾತನಾಡಿದ ಅವರು, ನಮ್ಮ ಶಿರಸಿ ಹಬ್ಬ ಕಾರ್ಯಕ್ರಮವನ್ನು ಸತತ 3 ವರ್ಷದಿಂದ ಸಂಘಟಕರು ಅತ್ಯಂತ ರಚನಾತ್ಮಕವಾಗಿ ಆಚರಿಸುತ್ತಾ ಬಂದಿದ್ದಾರೆ. ಸಂಘಟನೆಯ ಚತುರ ನಗರಸಭಾ ಸದಸ್ಯ ರಾಘವೇಂದ್ರ ಶೆಟ್ಟಿ ಅವರಿಗೆ ಹಾಗೂ ಸಂಘಟಕರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ ಎಂದರು. ಈ ವೇಳೆ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ 4 ಜನ ಸಾಧಕರನ್ನು ವೇದಿಕೆಯಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ನಗರಸಭಾ ಅಧ್ಯಕ್ಷೆ ಶರ್ಮಿಳಾ ಮದನ್ಗೆರೆ ಮಾತನಾಡಿ, ಶಿರಸಿ ನಮ್ಮ ಹಬ್ಬ ಎಂಬ ಶೀರ್ಷಿಕೆಯಡಿ ಕರೆಯುವುದೇ ನಮ್ಮ ಶಿರಸಿ ಜನತೆಗೆ ಹೆಮ್ಮೆ ಎಂದರು. ಇನ್ನು ಉದ್ಯಮಿ ಅನಿಲ್ ಕುಮಾರ್ ಮುಷ್ಟಗಿ ಮಾತನಾಡಿ, ಶಿರಸಿ ನಮ್ಮ ಹಬ್ಬ ಸಂಘಟಕರಿಗೆ ಶುಭ ಕೋರಿದರು. ಈ ವೇಳೆ ಪ್ರಮುಖರಾದ ಶ್ರೀನಿವಾಸ್ ಹೆಬ್ಬಾರ್, ಉಪೇಂದ್ರ ಪೈ, ಸಂಗೀತಾ ಶೆಟ್ಟಿ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
ಶಿರಸಿ ನಗರದ ಹೋಟೆಲ್ ಮಧುವನದ ಆರಾಧನಾ ಹಾಲ್ನಲ್ಲಿ ಗ್ರೀನ್ ಕೇರ್ ಸಂಸ್ಥೆ ಶಿರಸಿ, ಕೀರ್ತಿ ಫ್ಯಾಷನ್ ಇವರ ಸಹಯೋಗದಲ್ಲಿ ಕೌಶಲ್ಯ ವಿಕಾಸ ಯೋಜನೆ ಆರಿ ಎಂಬ್ರಾಯ್ಡರಿ ತರಬೇತಿ ಪಡೆದವರಿಗೆ ಪ್ರಮಾಣ ಪತ್ರ ವಿತರಣೆ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಇನ್ನು ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿ ಮಾತನಾಡಿದ ಶಾಸಕ ಭೀಮಣ್ಣ ನಾಯ್ಕ ಅವರು, ಹೆಣ್ಣು ಅಬಲೆಯಲ್ಲ ಸಬಲೆ ಅನ್ನುವುದನ್ನು ನಿರೂಪಿಸಿದ್ದಾರೆ. ಮಹಿಳೆಯರು ಇಂದು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಉದ್ಯಮಿಗಳಾಗಿ ಮುಂದುವರೆದಿದ್ದಾರೆ. ಅಲ್ಲದೆ ರಾಜ್ಯ, ರಾಷ್ಟ್ರ ಮತ್ತು ವಿಶ್ವ ಮಟ್ಟದಲ್ಲಿ ಅನೇಕ ಸಾಧನೆಗಳನ್ನು ಮಾಡಿದ್ದಾರೆ. ಇಂದು ಮಹಿಳೆ ಪುರುಷರಷ್ಟೇ ಸಮಾನರಾಗಿ ಎಸಿ, ಡಿಸಿ, ಶಾಸಕರಾಗಿ, ಮಂತ್ರಿಯಾಗಿ, ದೇಶದ ಪ್ರಧಾನಿಯಾಗಿ, ರಾಷ್ಟ್ರಪತಿಯಾಗಿ ಸೇವೆ ಸಲ್ಲಿಸಿದ್ದಾರೆ. ಅದೇ ರೀತಿ ಕೀರ್ತಿ ರಾಯ್ಕರ್ ಇವರ ಸಾಧನೆ ಮೆಚ್ಚುವಂತದ್ದಾಗಿದೆ. ಕೀರ್ತಿ ಫ್ಯಾಷನ್ ಮೂಲಕ ಆರಿ ಎಂಬ್ರಾಯ್ಡರಿ ತರಬೇತಿ ನೀಡಿ ಆರ್ಥಿಕವಾಗಿ ಮಹಿಳೆಯರನ್ನು ಸಮಾಜದ ಮುಖ್ಯವಾಹಿನಿಗೆ ತರುವಲ್ಲಿ ಯಶಸ್ವಿಯಾಗಿದ್ದಾರೆ ಎಂದು ತಿಳಿಸಿದರು. ಅಲ್ಲದೆ ಇದರ ಉಪಯೋಗವನ್ನು ಎಲ್ಲಾ ಮಹಿಳೆಯರು ಪಡೆದುಕೊಳ್ಳಬೇಕು ಎಂದು ತಿಳಿಸಿದರು. ಈ ವೇಳೆ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಜಗದೀಶ್ ಗೌಡ, ಆಶಾ ಡಿಸೋಜಾ, ಪಿಎಸ್ಐ ರತ್ನಾಕುರಿ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
Ranjana G Hegde.
Kadamba News 1st, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.